ಇದೀಗ Malashri Belagundi ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ತಮ್ಮೆಲ್ರಿಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಒಂದು ಗುಡ್ ನ್ಯೂಸ್. ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾನೇ ಅತ್ಯುತ್ತಮವಾಗಿ ಹಾಡನ್ನ ಹಾಡಿದ್ದಾರೆ. ಇದೀಗ ಬುಲೆಟ್ ಮಾವ ಅಂತ ಒಂದು ಅದ್ಭುತ ಸಾಂಗ್ ಅನ್ನು ಕೂಡ ರಿಲೀಸ್ ಅನ್ನ ಮಾಡಿದ್ದಾರೆ. ಇದನ್ನ ಆಡಿರುವಂಥದ್ದೇ ಮಾಲಾಶ್ರೀ ಅವರು. ಬಹಳಷ್ಟು ಖುಷಿಯ ವಿಚಾರ. ಹೌದು, Balu Belagundi ಜೊತೆಗೆ ಇನ್ನೊಂದು ಕೋ ಆರ್ಟಿಸ್ಟ್ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಸಿಂಗರ್ ಆಗಿರುವಂಥವ್ರು ಮಾಲಾಶ್ರೀ ಅವರೇ. ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನೋಡಿ, ಮಗು ಬಳಿಕ ಈಗ ವಾಪಸ್ ಬ್ಯಾಕ್ ಟು ಕೆಲಸ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಶೂಟಿಂಗ್ ಅನ್ನ ಸಹ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಮಾಲಾಶ್ರೀ ಅವರ ಹಾಡು ಎಲ್ರಿಗೂ ಕೂಡ ಗೊತ್ತು, ತುಂಬಾ ಚೆನ್ನಾಗಿ ಆಡ್ತಾರೆ. ಲವಲವಿಕೆಯಿಂದ ತುಂಬಾ ಆಕ್ಟಿವ್ ಆಗಿರುವಂತಹ ಒಂದು Balu Belagundi ಅವರ ಪತ್ನಿ ಸಾಕಷ್ಟು ಕಾರ್ಯಕ್ರಮ ಶೋಸ್ಗಳು ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಈಗ ಸ್ವಲ್ಪ ಲಾಂಗ್ ಗ್ಯಾಪ್ ಬಳಿಕ ಮಗು ಆದ್ಮೇಲೆ ಎಲ್ಲವೂ ಕೂಡ ಸ್ವಲ್ಪ ಬ್ರೇಕ್ ಅನ್ನ ತೆಗೆದುಕೊಂಡು ಈಗ ಮತ್ತೊಮ್ಮೆ ಸಿಂಗಿಂಗ್ ಕಡೆ ಬಂದಿದ್ದಾರೆ. Balu Belagundi ಅವರ ಒಂದು ಆಲ್ಬಮ್ ಸಾಂಗ್ ನಲ್ಲಿ ಮಾಲಾಶ್ರೀ ಅವರೇ ಧ್ವನಿಯನ್ನ ಕೊಟ್ಟಿರುವಂತದ್ದು ಅದೊಂದು ಖುಷಿಯ ವಿಚಾರ ಅಂತ ಹೇಳ್ಬೋದು. ಬಾಳು ಬೆಳಗುಂದಿಗೂ ಕೂಡ ಬಹಳಷ್ಟು ಖುಷಿಯಾಗಿದೆ. ರಿಲೀಸ್ ಮಾಡಿದ್ದಾರೆ, ಸೂಪರ್ ಡೂಪರ್ ಹಿಟ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತದೆ, ತುಂಬಾನೇ ವೈರಲ್ ಕೂಡ ಆಗಿದೆ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ನಿಮಗೂ ಕೂಡ ಇಷ್ಟನ Balu Belagundi ಕುಟುಂಬ ಹಾಡು ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ. ನೀವು ಕೂಡ ಕೇಳಿದ್ರ, ನೋಡಿದ್ರ, ಶೇರ್ ಮಾಡಿದ್ರೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ.